ಇಲ್ಲ ಅಂತ ಮತ್ತೆ ಯಾವ ರೀತಿಯಲ್ಲಿ ವೋಟರ್ ಲಿಸ್ಟ್ ಮಾಡಿದ್ದಾರೆ. ಈಗ ಒಂದು ಕೋಆಪರೇಟಿವ್ ಸರ್ಕಾರ ಸಂಸ್ಥೆ ಅಂತ ಹೇಳಿದ್ರೆ, ಬ್ಯಾಂಕ್ ಅಂತ ಹೇಳಿದ್ರೆ, ಈಗ ಅವ್ರನ್ನ ಎಷ್ಟು 30 ಜನಕ್ಕೆ 40 ಜನಕ್ಕೆ ತಗೊಂಡು ಬಂದು ಮತದಾರ ನಿಂತಿದ್ದಾರೆ ಅಂತ ಹೇಳಿದ್ರೆ ಅದ್ರ ಹಿನ್ನೆಲೆಯಲ್ಲಿ ಏನೇನು ನಡೆದಿದೆ ಅಂತ ಗೊತ್ತಾಗ್ತದೆ. ಸುಮ್ಮನೆ ಪತ್ರಿಕೆಗಳಲ್ಲಿ ನಾವು ಸಹಕಾರಿ ರಂಗದಲ್ಲಿ ಪ್ರವೇಶ ಮಾಡಲ್ಲ ಅಥವಾ ಇನ್ನೊಂದು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸಂಪೂರ್ಣವಾಗಿ ಯಾರು ಹಿಡಿತಲ್ಲಿದೆ, ಯಾರನ್ನ ಇಟ್ಕೋಬೇಕು, ಯಾರನ್ನ ಬಿಡಬೇಕು ಅನ್ನೋದು ಯೋಚನೆ ಮಾಡಿಕೊಂಡು ವ್ಯವಸ್ಥಿತವಾದಂಥ ಪಿತೂರಿ ಮಾಡಿದ್ದಾರೆ. ಈ ಪಿತೂರಿಗಳಿಗೆ ನಾವೇನು ಯಾವ NDA ಅಭ್ಯರ್ಥಿಗಳು ಯಾರು ಹಚ್ಕೊಳ್ಳೋದಿಲ್ಲ. ನಾವು ಸಹ ಪ್ರಬಲವಾಗಿ ಪೈಪೋಟಿ ನೀಡಿ ಆ ಒಂದು ಸಂಸ್ಥೆನ ಸಹಕಾರಿ ಕ್ಷೇತ್ರದಲ್ಲಿ ರೈತರಿಗೆ ಯಾವ ರೀತಿಯಲ್ಲಿ ಉಪಯೋಗ ಆಗಬೇಕು, ಯಾವ ರೀತಿಯಲ್ಲಿ ಅನುಕೂಲ ಆಗಬೇಕು ಅನ್ನೋಂಥ ಯೋಚನೆ ಮಾಡಿ ನಾವು ಈ ಸಾರಿ ಖಂಡಿತವಾಗ್ಲೂ ಜಯಶಾಲಿಗಳಾಗ್ತೀವಿ ಅಂತ ಎಲ್ಲ ನಂಬಿಕೆ ಇದೆ. ಅದೇ ರೀತಿಯಲ್ಲಿ ನಾವು ಎಲ್ಲರೂ ಸಹ JDS ಮತ್ತು BJP ಮತ್ತು ಎಲ್ಲ ನಾಯಕರುಗಳು ಸಹ ಸೇರಿ ಒಗ್ಗಟ್ಟಿಂದ ದುಡಿದು ನಾವು ನಮ್ಮ ಶಕ್ತಿ ಏನಂತ ನಾವು ಈ ಚುನಾವಣೆಯಲ್ಲಿ ಖಂಡಿತವಾಗಿ ತೋರಿಸ್ತೀವಿ. ನಮಗೆ 9 ಕ್ಷೇತ್ರಗಳಲ್ಲಿ ನಾವು ಹೆಚ್ಚಿನ ಆಸಕ್ತಿ ಇಟ್ಕೊಂಡಿರೋದ್ರಿಂದ 7 ಕ್ಷೇತ್ರಗಳಲ್ಲಿ ಗೆದ್ದೇ ಗೆಲ್ತೀವಿ. ಇನ್ನೆರಡು ಕ್ಷೇತ್ರಗಳಲ್ಲಿ ಅವಕಾಶ ಇದೆ, ಅದನ್ನು ಸಹ ಗೆಲ್ತೀರಿ ಅನ್ನೋ ಒಂದು ಭರವಸೆ ಇದೆ ಅಂತೇಳಿ ನಿಮ್ಮೆಲ್ಲರಿಗೂ ಈ ರೀತಿ ಮಾಧ್ಯಮ ಮುಖಾಂತರ ಎಲ್ಲ ಮತದಾರರಿಗೂ ಸಹ ನಾನು ಕೃತಜ್ಞತೆಗಳ ಅರ್ಪಿಸ್ತೀನಿ. ಮತ್ತು ಎಲ್ಲ ಬಂಗಾರಪೇಟೆಯ ಒಂದು PLD ಬ್ಯಾಂಕ್ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಮತದಾರರಿಗೂ ಸಹ ನಾನು ವೈಯಕ್ತಿಕವಾಗಿ ವಿನಂತಿ ಮಾಡ್ತೀನಿ. ನಮ್ಮ NDA ಅಭ್ಯರ್ಥಿಗಳು ಯಾರಿದ್ದಾರೆ ಅವರಿಗೆ ನಿಮ್ಮ ಮನಸ್ಫೂರ್ತಿಯಾದಂಥ ಮತನ ಕೊಟ್ಟು ನಮ್ಮನ್ನು ಜಯಿಸಬೇಕನ್ನಾಗಿ ಮಾಡಬೇಕಂತ ಒಂದು ಮನವಿ ಮಾಡ್ತೀನಿ.
ಬಂಧುಗಳೇ, ಇವತ್ತು ಬಂಗಾರಪೇಟೆ ತಾಲೂಕಿನ PLD ಬ್ಯಾಂಕ್ ಚುನಾವಣೆ ಘೋಷಣೆಯಾಗಿ 28, 29 ನಾಮಿನೇಷನ್ಗೆ ಟೈಮ್ ಕೊಟ್ಟಿದ್ರು. ಇವತ್ತು NDA ಅಭ್ಯರ್ಥಿಗಳು ಭಾರತೀಯ ಜನತಾ ಪಾರ್ಟಿ ಮತ್ತು JDSನ ಅಭ್ಯರ್ಥಿಗಳು ಇವತ್ತು ಎಲ್ಲ ಕ್ಷೇತ್ರಕ್ಕೂ ನಾಮಿನೇಷನ್ ಹಾಕಬೇಕು ಅಂತ ಬಂದಿದ್ದೀವಿ. ಈಗಾಗಲೇ ಬಹುತೇಕ ಕ್ಷೇತ್ರಗಳು ನಾವು ನಾಮಿನೇಷನ್ ಹಾಕಿದ್ದೀವಿ. ಮಧ್ಯಾಹ್ನ ಉಳಿದಂಥ ಇನ್ನು 2 ಕ್ಷೇತ್ರಕ್ಕೂ ನಾವು ನಾಮಿನೇಷನ್ ಹಾಕ್ತೀವಿ. PLD ಬ್ಯಾಂಕ್ ಇತಿಹಾಸ ಮೊದಲಿಂದನೂ ರೈತರ ಒಂದು ಸಂಸ್ಥೆ. ಇಲ್ಲಿನ ದೊಡ್ಡ ದೊಡ್ಡ ನಾಯಕರು ಇಲ್ಲಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಹೋಗಿದ್ದಾರೆ. ಮೊದಲಿಂದನೂ PLD ಬ್ಯಾಂಕ್ JDS ತೆಕ್ಕೆಯಲ್ಲಿತ್ತು. ಕಳೆದ 2 ಅವಧಿಯಲ್ಲಿ ಕಾಂಗ್ರೆಸ್ ತೆಕ್ಕೆಗೆ ಹೋಗಿದೆ.
PLD bank ಏಕೆಂದ್ರೆ ಯಾರು ಅಧಿಕಾರದಲ್ಲಿರ್ತಾರೋ ಅವ್ರಿಗೆ ಅವಕಾಶಗಳು ಹೆಚ್ಚಿರುತ್ತೆ ಯಾವತ್ತು. ಯಾಕಂದ್ರೆ ಅವ್ರಿಗೆ ಯಾರು ಬೇಕೋ ವೋಟರ್ ಲಿಸ್ಟ್ ಹೆಂಗ್ ಬೇಕೋ ಅಂತ ತಯಾರು ಮಾಡ್ಕೋಬೋದು, ಯಾರಿಗೆ ಎಲಿಜಿಬಲ್ ಮಾಡಬೇಕು ಮಾಡ್ಬೋದು, ಯಾರಿಗೆ ಇನ್ಎಲಿಜಿಬಲ್ ಮಾಡ್ಬೋದು ಮಾಡ್ಬೋದು. ಆದರೂ ಮತದಾರರು ಬುದ್ಧಿವಂತರು, ಯಾರು ಆಯ್ಕೆ ಮಾಡಿದ್ರೆ ನಮಗೆ ರೈತರಿಗೆ ಒಳ್ಳೇದಾಗತ್ತೆ ಅಂತ ಮತದಾರರು ಯೋಚನೆ ಮಾಡ್ತಾರೆ. ಇವತ್ತು ಈ ಚುನಾವಣೆಯನ್ನ ನಮ್ಮ ಕೋಲಾರದ ಸಂಸದರಾದಂಥ ಮಲ್ಲೇಶ್ ಬಾಬು ಅವರು, ಮಾಜಿ ಸಂಸದರಾದಂಥ ಮುನಿಸ್ವಾಮಿ ಅವರು, ಮಾಜಿ ಶಾಸಕರಾದಂಥ ವೆಂಕಟಮುನಿಯಪ್ಪನವರು, ನಾರಾಯಣ ಸೋಮಣ್ಣವರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂಥ ಸಂಪಂಗ್ ರೆಡ್ಡಿ ಅವರು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.